ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರ ಈ ಬಾರಿ ಜೋರಾಗಿದ್ದು, ಸಾಮಾನ್ಯ ಮತಕ್ಷೇತ್ರದಿಂದ ಸ್ವಾಭಿಮಾನಿ ಪೆನಲ್ದಿಂದ ವಿನಯ್ ಅಪ್ಪಯ್ಯಗೌಡ ಪಾಟೀಲ್ ಸ್ಪರ್ಧೆ. ಎಬಿ ಕತ್ತಿ ಬಣದ ಸ್ವಾಭಿಮಾನಿ ಪೆನಲ್ಗೆ ಮತ ನೀಡುವಂತೆ ಮನವಿ. ವಿದ್ಯುತ್ ಸಹಕಾರಿ ಸಂಘದ ಮೇಲೆ ಈ ಬಾರಿ ಹುಕ್ಕೇರಿ ಜನರ ಹಿಡಿತ ಇರುತ್ತೆ ಎಂಬ ಯುವ ನಾಯಕ ವಿನಯ್ ಅಪ್ಪಯ್ಯಗೌಡ ಪಾಟೀಲ್. ರಾಮಗೌಡ ಪಾಟೀಲ್, Prajarajya Kannada News, ಸಂಕೇಶ್ವರ್.
ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ರೈತ ಪ್ಯಾನೆಲ್ ಎ ಬಿ ಪಾಟೀಲ್ ಸಾಹೇಬರು, ಆಮೇಲೆ ರಮೇಶ್ ಕತ್ತಿ ಸಾಹೇಬರು ಅವರ ನೇತೃತ್ವದಲ್ಲಿ ಹದಿನೈದು ಜನ ನಾವೆಲ್ಲರೂ ಸೇರಿ ಏನಪ್ಪಾ ಅಂತಂದ್ರೆ ನಾಮಿನೇಷನ್ ಫೈನಲ್ ಮಾಡ್ಯಾರ ನಿನ್ನೆ. ನಾನು ಹುಕ್ಕೇರಿ ತಾಲೂಕಿನ ಎಲ್ಲ ಜನತೆಗೆ ಹಾಗೂ ಎಲೆಕ್ಟ್ರಿಕ್ ಸೊಸೈಟಿ ಮೆಂಬರ್ಸ್ಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಮುಂದೆ ಈ ಎಲೆಕ್ಟ್ರಿಕ್ ಸೊಸೈಟಿ ಸದೃಢ ಮಾಡಿ ಬೆಳಿಬೇಕು, ಆಮೇಲೆ ನಮ್ಮ ತಾಲೂಕಿನಲ್ಲೇ ಇದು ಸದೃಢವಾಗಿ ಉಳಿಬೇಕಂತ ಹೇಳಿ ವಿನಂತಿಸ್ಕೊಳ್ಳುತ್ತಾ ತಮ್ಮ ಅಮೂಲ್ಯವಾದ ಮತವನ್ನ ಎಲ್ಲರೂ ಹದಿನೈದು ಮಂದಿ ನಮ್ಮ ಪ್ಯಾನಲ್ ಅದರ ಹದಿನೈದು ಹದಿನೈದು ಮಂದಿಗೆ ವೋಟ್ ಹಾಕಿ ದಯವಿಟ್ಟು ನಮ್ಮನ್ನ ಅತ್ಯಂತ ಹೆಚ್ಚಿನ ಮತದಿಂದ ಆರಿಸ್ಕೊಡ್ರಿ ಅಂತ ನಾನು ವಿನಂತಿಸ್ಕೊಳ್ತೇನೆ. Majority, it will be landslide. ಅಂದ್ರೆ ನಮ್ಗೆ ಇಷ್ಟು ಚೆನ್ನಾಗಿ ಬೆಂಬಲ ಎಲ್ಲಾ ತಾಲೂಕಿನಲ್ಲಿ ವ್ಯಕ್ತವಾಗಿದೆಪ್ಪ ಅಂತಂದ್ರೆ ಅದು ಶಬ್ದದಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಅದು ನೀವು ಗ್ರೌಂಡ್ ರಿಯಾಲಿಟಿ, ನೀವು ಪತ್ರಕರ್ತರಿದ್ದೀರಿ, ಪತ್ರಕರ್ತರ ಮಾಧ್ಯಮ ಮಾಧ್ಯಮ ವತಿಯಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಗ್ರೌಂಡ್ ರಿಯಾಲಿಟಿ ಮತ್ತು ಜನರ ಭಾವನೆ ಏನೈತಲ್ಲ ತಾವು ಸುದಕ್ಕೆ ಇಡೀ ತಾಲೂಕಾಗ ಇಡೀ ಜಿಲ್ಲಾ ತಿಳಿಸ್ಬೇಕಂತ ವಿನಂತಿಸ್ಕೊಳ್ತೇನೆ.